Hello everybody, how you all? And super fine ಅಂತ ಹೇಳ್ತಾ ಇದು ಗುರುವಾರ ಸಾಯಂಕಾಲದಿಂದ ನನ್ನ ವ್ಲಾಗ್ ಸ್ಟಾರ್ಟ್ ಆಗಿದೆ. ಸೊ ಇದು ಫಿಶ್ ಅಕ್ವೇರಿಯಮ್ಸ್, ಫಿಶಸ್ ಎಲ್ಲ ಹಾಕಿದ್ದಾರೆ, ಏನು ಅಂತ ನೋಡ್ತಾ ಇದ್ದೀರಾ. ಸೊ ಎಸ್, ನನ್ನ ಮನೇಲಿ ಫಿಶ್ ಬೌಲ್ ತುಂಬ ದಿನದ ಖಾಲಿ ಇತ್ತು, ಅದಕ್ಕಾಗಿ ಅಲ್ಲಿಗೊಂದು ಬ್ಲೂ ಫಿಶ್ ತಗೊಂಡು ಬಂದೆ. ಸಚ್ ಅ ಕ್ಯೂಟ್ ಮತ್ತು ತುಂಬ ಚಿಕ್ಕದಾಗಿದೆ, ನೋಡ್ತಾ ಇದ್ದರೆ ತುಂಬ ಕ್ಯೂಟ್ ಅನಿಸುತ್ತೆ. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ನೆಕ್ಸ್ಟ್ ಡೇ ಪೂಜೆ ಮಾಡೋಕ್ಕೆ. ಆ್ಯಕ್ಚುಲಿ ಥರ್ಸ್ಡೇ ನಾವು ಪೂಜೆ ಮಾಡಬೇಕಿತ್ತು ರಾಯರಿಗೆ ಅಭಿಷೇಕ, ಬಟ್ ಮಾಡಲಿಲ್ಲ. ಸಿಂಪಲ್ಲಾಗಿ ದೀಪ ಹಚ್ಚಿ ಪೂಜೆ ಮಾಡಿದ್ವಿ. ಯಾಕೆ ನಾವು ಶುಕ್ರವಾರ ಮಾಡಿದ್ವಿ ಅಂತ ಹೇಳಿದ್ರೆ, ಶುಕ್ರವಾರ ಸಂಜೆ ನಾವು ರಾಯರ ಸನ್ನಿಧಿಗೆ ಹೋಗೋಕ್ಕಿತ್ತು, ಅಲ್ಲಿಂದ ಹೊರಡಕ್ಕಿತ್ತು. ನಾವು ಇಲ್ಲಿಂದ ಯಶವಂತಪುರ ಹೋಗಿ ಯಶವಂತಪುರಿಂದ ಟ್ರೈನ್ ಕ್ಯಾಚ್ ಮಾಡಿ ಸೊ ಅಲ್ಲಿಂದ mantralayam ಹೋಗಿ ಇಳಿಯೋದಿತ್ತು. ಸೊ ಹಾಗಾಗಿ ಹೊರಡುವಾಗ ನಾವು ರಾಯರಿಗೆ ಅಭಿಷೇಕ ಮಾಡಿ ಹೋಗೋಣ ಅಂತ ಹೇಳಿ ಗುರುವಾರ ದಿನ ನಾರ್ಮಲಾಗಿ ಮನೇಲಿ ವಾರ ಮಾಡಿದ್ರೆ ಹೇಗೆ ದೀಪ ಹಚ್ತೀವಿ ಹಾಗೆ ದೀಪ ಹಚ್ಚಿದ್ದೆ. ಸೊ ಶುಕ್ರವಾರ ಹೊರಡ್ತೀವಲ್ಲ, ಆವತ್ತು ಅಭಿಷೇಕ ಎಲ್ಲ ಮಾಡಿ ಹೊರಡೋಣ ಅಂತ ಹೇಳಿ ಶುಕ್ರವಾರ ನಾವು ಹೇಗೆ ಗುರುವಾರದ ಹೊತ್ತು ಪಂಚಾಮೃತ ಅಭಿಷೇಕ ಮಾಡ್ತೀವಿ, ನೀರು, ಹಾಲು, ಮೊಸರು, ಜೇನುತುಪ್ಪ ಹಾಗೆ ಹಣ್ಣುಗಳನ್ನು ಹಾಕಿ ಪಂಚಾಮೃತ ಅಭಿಷೇಕ ಮಾಡ್ತೀವಿ. ಜೊತೆಗೆ ಸಕ್ಕರೆಯನ್ನು ಕೂಡ ಹಾಕಿರ್ತೀವಿ. ಸೊ ಪಂಚಾಮೃತ ಅಭಿಷೇಕ ಎವ್ರಿ ಥರ್ಸ್ಡೇ ನಾವು ಮಿಸ್ ಮಾಡಲ್ಲ, ಮಾಡ್ತೀವಿ. ಏನಾದರೂ ಅಂದರೆ ನನಗೆ ಪ್ರಾಬ್ಲಮ್ ಇದ್ದಾಗ ಮಾತ್ರ ನಾವು ದೇವ್ರ ಮನೆ ಕ್ಲೋಸ್ ಮಾಡ್ತೀವಿ, ನಾವು ಮಾಡಲ್ಲ ಆವಾಗ ಗುರುವಾರದೊತ್ತು. ಸೊ ಈ ಗುರುವಾರ ಯಾಕೆ ಮೇನ್ಲಿ ಮಿಸ್ ಆಯಿತು ಅಂತ ಹೇಳಿದ್ರೆ, ಮಿಸ್ ಆಗಲಿಲ್ಲ, ಬದಲಿಗೆ ಪೂಜೆ ಮಾಡಿದ್ವಿ. ಬಟ್ ನೆಕ್ಸ್ಟ್ ಡೇ ಫ್ರೈಡೇ ಹೋಗೋಕ್ಕಿತ್ತಲ್ಲ ರಾಯರ ದೇವಸ್ಥಾನಕ್ಕೆ, ಸನ್ನಿಧಿಗೆ. ಸೊ ಹಾಗಾಗಿ ಅವತ್ತು ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿ ಇಲ್ಲಿ ನಾನು ಫ್ರೈಡೇ ಈ ಪೂಜೆನ ಮಾಡ್ತಾಯಿದ್ದೀನಿ.
ಎಸ್, ಪೂಜೆ ಎಲ್ಲ ಮುಗಿದ ಮೇಲೆ ಇಲ್ಲಿ ಕೇಕ್ ಕಟ್ ಮಾಡ್ತಿರ್ತಾರಲ್ಲ, ಅವ್ರದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ಕೇಕ್ ತಗೊಂಡೋಗಿ ಅವರಿಗೆ ಕೇಕ್ ಕಟ್ ಮಾಡಿಸಿ ಡೈರೆಕ್ಟಾಗಿ ಅಲ್ಲಿಂದ ಹೊರಟ್ವಿ. ನಾವು ಬಸ್ಸಲ್ಲಿ ಹೊರಟ್ವಿ. ಆ್ಯಕ್ಚುಲಿ ಕಾರ್ ತೊಗೊಂಡೋದ್ರೆ ಅಲ್ಲೆಲ್ಲೂ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನಂದರೆ ನಮ್ಮ ಕಾರ್ ಸರ್ವಿಸಿಂದ ಬಂದೇ ಇರಲಿಲ್ಲ ಇನ್ನೂ ಹೇಳಬೇಕಂದ್ರೆ. ಹಾಗಾಗಿ ನಾವು K S R T C bus catch ಮಾಡಿ ಅಲ್ಲಿಂದ ಮೆಟ್ರೋಗೆ ಹೋಗಿ ಕೆಂಗೇರಿ ಮೆಟ್ರೋ ಇಂದ ಮತ್ತೆ ಯಶವಂತಪುರ ಹೋದ್ವಿ. ಯಶವಂತಪುರ ರೈಲ್ವೆ ಸ್ಟೇಷನಿಂದ ಡೈರೆಕ್ಟ್ mantralayam ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಡ್ರಾಪ್ ಡೌನ್ ಆಗಿ ಮತ್ತು ಅಲ್ಲಿಂದ ನಾವು ಹೋಗಿ ಸೆಟಲ್ ಆಗಿ ಒಂದು ತ್ರೀ ಅವರ್ಸ್ ನೈಟ್ ನಿದ್ದೆ ಮಾಡಿ, because ನಾವು two o'clock two thirty mid ನೈಟಲ್ಲಿ ನಾವು ರೀಚ್ ಆಗಿತ್ತು. ಸೊ ತ್ರೀ ಫೋರ್ ಅವರ್ಸ್ ನಿದ್ದೆ ಮಾಡಿ ಮತ್ತೆ ಸಿ ಸೀದಾ ನಾವು ಬೇಗ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ದರ್ಶನ ಮಾಡೋಕ್ಕೆ ಹೊರಟ್ವಿ. ಬಟ್ ಶನಿವಾರ ಆಗಿದ್ರೂ ಕೂಡ ತುಂಬ ಅಂದರೆ ತುಂಬ ಜನ ಇದ್ದರು. ತುಂಬ ಜನ, ನಾನು ಎಷ್ಟು ಜನ ಇರ್ತಾರೆ, ಮೋಸ್ಟ್ಲಿ ಬರೀ ಗುರುವಾರದ ಹೊತ್ತು ಮಾತ್ರ ಜನ ಜಾಸ್ತಿ ಇರ್ತಾರೆ ಅಂದ್ಕೊಂಡೆ. ಯಾಕೆ ಹೇಳಿದ್ರೆ ಲಾಸ್ಟ್ ಟೈಮ್ ನಾವು ಥರ್ಸ್ಡೇ ಹೋಗಿದ್ವಿ. ಸೊ ಥರ್ಸ್ಡೇ ಯೂಶ್ವಲಿ ರಶ್ ಇರ್ತಾರೆ ಅಂದ್ಕೊಂಡೆ, ಸ್ಯಾಟರ್ಡೇ ಇಷ್ಟು ರಶ್ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಂಬ ಅಂದರೆ ತುಂಬ ರಶ್ ಇದ್ದರು. ಸೊ ಎಂಟ್ರಿ ಆಗ್ತಿದ್ದಂಗೆ ಒಂದು ಫೋಟೋಶೂಟ್, ಫೋಟೋಶೂಟ್ ಅನ್ನೋದಕ್ಕಿಂತ ಗ್ರೂಪ್ ಫೋಟೋ ಒಂದು ತಗೊಳ್ಳೋಣ ಅಂತ ಹೇಳಿ ತಗೊಂಡೆ. ಹಾಗೆ ಇಲ್ಲಿ ನನಗೆ ತುಂಬ ಹೆಲ್ಪ್ ಮಾಡಿದಂತ ಹೇಳಿದ್ರೆ ಜೀವು ಅಂತ. ಸೊ ಅವ್ರು ಬಂದುಬಿಟ್ಟು ನಮ್ಮ ಯಜಮಾನ್ರ ಅಕ್ಕಂಗೆ ಮಗ. ಸೊ ನನಗೆ ರಿಲೇಷನಲ್ಲಿ ಏನಾಗ್ತಾರೆ ಅಂತ ಗೊತ್ತಿಲ್ಲ ಸರಿಯಾಗಿ. I mean ನನಗೆ ನಮ್ಮ ಯಜಮಾನ್ರು ದೂರದ ಸಂಬಂಧ ಆಗ್ತಾರೆ. ಸೊ ನಮ್ಮ ಅಣ್ಣ ಇದ್ದಾನೆ ಸುಮಂತ್ ಅಂತ, ಅವರಿಗೆ ನಮ್ಮ ಯಜಮಾನ್ರು ಮಾವ ಆಗ್ತಾರೆ. ಅಂದರೆ ನನ್ನ ಅಣ್ಣನಿಗೆ ಮಾವ ಅಂದರೆ ನನಗೂ ನಮ್ಮ ಯಜಮಾನ್ರು ಮಾವನೇ ಆಗ್ತಾರೆ. ಸೊ ಆ ಲೆಕ್ಕಕ್ಕೆ ಬಂದರೆ ನನಗೆ ಜೀವು ತಮ್ಮ ಆಗ್ತಾರೆ. ಸೊ <laughs> ಅವನು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಇಡೀ mantralayam ಟ್ರಿಪ್ಪಲ್ಲಿ. ಸೊ ಅವರೇ ಈ ಫುಲ್ ವ್ಲಾಗ್ ನನಗೆ ಹೆಲ್ಪ್ ಮಾಡಿದ್ದು, ಮಾಡಿಕೊಟ್ಟಿರೋದೆಲ್ಲ. ಸೊ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ ಅಫ್ಕೋರ್ಸ್, ಯಾಕಂದರೆ ನಮ್ಮ ಜೊತೆ ತುಂಬ ಮನೆ ಫ್ಯಾಮಿಲಿ ಎಲ್ಲ ಬಂದಿದ್ದರು. ನನ್ನ ಅತ್ತೆ ಮಾವ ಇದ್ದಾರಲ್ಲ, ಅವ್ರು ನಮ್ಮ ಮಾವಂಗಿಂತ ಅಣ್ಣ ಇದ್ದಾರಲ್ಲ, ಅವ್ರ ವೈಫು ಮತ್ತು ಅವ್ರ ಅಕ್ಕ ತಂಗಿದಿರು ಮತ್ತು ಅವ್ರ ಮಗ, ಅವ್ರ ವೈಫು ಮತ್ತು ಅವ್ರದ್ದು ಒಂದು ಪುಟಾಣಿ ಮಗು, ಎಲ್ಲ ಇಷ್ಟು ಜನ ಹೋಗಿದ್ವಿ ನಾವು, ನಮ್ಮ ಯಜಮಾನ್ರು ಮತ್ತು ಜೀವು, ಇಷ್ಟು ಜನ ಎಲ್ಲ ಒಟ್ಟಿಗೆ ಹೋಗಿದ್ವಿ. ಸೊ ಚೆನ್ನಾಗಿತ್ತು ಒಂಥರ ಟ್ರಿಪ್ ಜರ್ನಿ ಎಲ್ಲ. ಫಸ್ಟ್ ಹೋಗಿದ ತಕ್ಷಣ ನಾವು ಮಂಚಾಲಮ್ಮ ದೇವಿ ದರ್ಶನ ಮಾಡಿನೇ ನಾವು ರಾಯರ ದರ್ಶನ ಮಾಡೋಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟ್ ಆ ದೇವರ ದರ್ಶನ ಮಾಡಿದ್ವಿ. ಸೊ ಅಲ್ಲೇ ತುಂಬ ರಶ್ ಇತ್ತು, ಅಲ್ಲಿ ಒಳಗಡೆ ಬಿಡಲ್ಲ ಮೊದಲಿಗೆ. ಸೊ ಅಲ್ಲಿ ದರ್ಶನ ಮಾಡಿ ನಂತರ ನಾವು ಒಳಗೆ ಹೋದ್ವಿ. ಒಳಗೆ ಹೋಗಿ ನೋಡಿದರೆ ಅಲ್ಲಿ ನೋಡ್ತಾ ಇರ್ತೀರ, ನೀವು ವಿಡಿಯೋದಲ್ಲೇ ನೋಡ್ತಾ ಇರ್ತೀರ, ಭಯ ಆಗತ್ತೆ, ಮಿಸ್ ಆಗಬಹುದು ಅನ್ನೋ ಚಾನ್ಸಸ್. ಆದರೆ ಅಷ್ಟೇನು ಭಯ ಆಗಲ್ಲ, ಅಂದರೆ ಜನ ನಮ್ಮದು ತುಂಬ ಜನ ಸುತ್ತಮುತ್ತ ನಾವು ಒಟ್ಟಿಗೆ ಹೋಗೋದ್ರಿಂದ ಏನು ಭಯ ಆಗಲ್ಲ. ಒಂದು ಇಬ್ಬರೇ ಹೋಗೋದು, ಒಬ್ಬರಲ್ಲಿ ಒಬ್ರು ಇಲ್ಲಿ ಆದರೆ ಮೊಬೈಲ್ಗಳು ಇರ್ರಿಪ್ಲೇಸ್ ಆದರೆ ಮಾತ್ರ ಭಯ ಆಗುವಂಥದ್ದು. ಸೊ ನಾವು ತುಂಬ ಜನ ಇದ್ದಿದ್ದರಿಂದ ಕಣ್ಣಾಡ್ಸಿದ ಕಡೆ ನಮ್ಗೆ ಸಿಕ್ಕಿದ್ರೆ ಏನು ಭಯ ಇಲ್ಲ. ಸೊ ಅಲ್ಲಿವರೆಗೆ ಎಂಟ್ರೆನ್ಸ್ವರೆಗೆ ಮಾಡಿದೆ. ಡೈರೆಕ್ಟ್ ನಾನು ಇಲ್ಲಿ ಗೋಪುರ ತೋರಿಸಿ ಮಂತ್ರಾಕ್ಷತೆ ಇಸ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಯಾಕೆ ಹೇಳಿದ್ರೆ ನಾವು ಎಂಟ್ರೆನ್ಸ್ ಮಾಡುವಾಗ ಮತ್ತು ದೇವಸ್ಥಾನದ ಒಳಗಡೆ ಏನು ಬೃಂದಾವನದ ಒಳಗಡೆ ಹೋಗ್ತೀವಲ್ಲ, ಅಲ್ಲಿ ನಾವು ಯಾವುದೇ ರೀತಿ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡೋ ಹಾಗಿಲ್ಲ. ಸೊ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡಿ, ಮಂತ್ರಾಕ್ಷತೆ ಈಸ್ಕೊಳ್ಳುವಂತಹ ಜಾಗದಲ್ಲಿ ಇಷ್ಟರ ಮಟ್ಟಿಗೆ ಕ್ಯೂ ಇದೆ ಅಂದರೆ ನೀವು ಅಂದಾಜು ಮಾಡಿ ಒಳಗಡೆ ಎಷ್ಟು ದೊಡ್ಡ ಕ್ಯೂ ಇತ್ತು ಅಂತ. ಸೊ ಪರವಾಗಿಲ್ಲ, ಬೇಗನೆ ಬಂದ್ವಿ ದರ್ಶನ ಮಾಡಿಕೊಂಡು. ಸೊ ಒಂದೊಳ್ಳೆ ದರ್ಶನ ಸಿಕ್ತು. ನಾನು ಒಂದು ಟೂ ಮಿನಿಟ್ಸ್ ಅಳ್ಳಾಡಿಲ್ಲ, ಹಿಂದೆನೇ ನಿಂತ್ಕೊಂಡ್ಬಿಟ್ಟೆ, ಹಿಂದೆಯಿಂದ ದರ್ಶನ ಮಾಡಿದೆ. ಸೊ ಮುಂದೆ ಹೋಗಿಬಿಟ್ರೆ ಬೇಗ ತಳ್ಳಿಬಿಡ್ತಾರೆ ಹೋಗಿ ಹೋಗಿ ಅಂತ, ಹಾಗಾಗಿ ಹಿಂದೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ಬಂದು ಮಂತ್ರಾಕ್ಷತೆ ತಗೊಂಡ್ವಿ. ಅದಾದಮೇಲೆ ನಾವೆಲ್ಲೆಲ್ಲೋ ಚೆಲ್ಲಬಾರ್ದಲ್ಲ ಮಂತ್ರಾಕ್ಷತೆ, ಹಾಗಾಗಿ ಎಲ್ಲರ ಮಂತ್ರಾಕ್ಷತೆನ ಒಂದು ಕಡೆ ಕಲೆಕ್ಟ್ ಮಾಡಿಕೊಂಡು ಅದನ್ನು ಒಂದು ನ್ಯೂಸ್ ಪೇಪರಲ್ಲಿ ಸ್ಟೋರ್ ಮಾಡಿ ಪರ್ಸಲ್ಲಿ ತಗೊಂಡು ಬಂದೆ ನಾನು. ಸೊ ಅದಾದಮೇಲೆ ಅಲ್ಲಿದ್ದ ಹಸುಗಳಿಗೆ ಬಾಳೆಹಣ್ಣು ಕೊಡೋಕೆ ನೋಡಿದ್ವಿ ನಾವು. ಹೇಗೆ ಅಂತ ಹೇಳಿದ್ರೆ ಒಂದು ಬಾಳೆಹಣ್ಣಿಗೆ ಇಪ್ಪತ್ತು ರೂಪಾಯಿ ಇಸ್ಕೊಳ್ತಿದ್ರು ಒಂದು ಸಿಂಗಲ್ ಬಾಳೆಹಣ್ಣಿಗೆ. ನಾವೊಂದು ಹತ್ತು ಬಾಳೆಹಣ್ಣು ತಗೊಂಡ್ಬಿಟ್ವಿ. ಆದರೆ ನೋಡಿದ್ರೆ ಯಾವ ಹಸುನೂ ಬಾಳೆಹಣ್ಣು ತಿಂತಾನೇ ಇರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಮತ್ತು ಪಂಚಮುಖಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ತುಂಬ ಅಂದರೆ ತುಂಬ ಕೋತಿಗಳಿರುತ್ತೆ, ಅವಕ್ಕಾದರೂ ಕೊಟ್ಟರೆ ತಿಂತವೆ ಅಂತ ಹೇಳಿ ನಾವು ಅಲ್ಲಿಗೆ ತಗೊಂಡು ಹೋದ್ವಿ. ಸೊ ಮತ್ತು ಇದೊಂದು ವೀಡಿಯೋ ನಾನು ಮಿಸ್ ಮಾಡಿದ್ದೆ, ಸೊ ಹಾಕಿದ್ದೀನಿ. ಸೊ ಅದಾದಮೇಲೆ ನಾವು ದಾರಿಯಲ್ಲಿ ಹೋಗ್ತಾ mantralayam ಹೋಗ್ತಾ ಶ್ರೀ ಅಭಯಾಂಜನೇಯ ಅಂತ ಒಂದು ತುಂಬ ಎತ್ತರವಾದ ಆಂಜನೇಯನ ದೇವಸ್ಥಾನ ಸಿಗತ್ತೆ. ಸೊ ಅಲ್ಲಿ ಕೂಡ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ವಿ. ಸೊ ತುಂಬ ಲಾಂಗ್ ಆಗುತ್ತೆ ಅಲ್ವಾ ವೀಡಿಯೋಸ್, ಹಾಗಾಗಿ ಸ್ವಲ್ಪ ಎಡಿಟ್ ಎಡಿಟ್ ಮಾಡಿ ಹಾಕಿದ್ದೀನಿ. ಅಷ್ಟು ನೀಟಾಗಿ ಏನಾದರೂ ವೀಡಿಯೋ ಬಂದಿಲ್ಲ ಅಂದರೆ ಬೈಕೋಬೇಡಿ, ಮತ್ತು ತುಂಬ ಲ್ಯಾಗ್ ಆಗಿದೆ ಅಂದರೆ ಕೂಡ ಬೈಕೋಬೇಡಿ.
So S, ಇಲ್ಲಿ ನಾವು ಇಷ್ಟು ದೊಡ್ಡ ಆಂಜನೇಯನ ದರ್ಶನ ಮಾಡಿಕೊಂಡು ಮುಂದೆ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಸೊ ಪಂಚಮುಖಿ ಆಂಜನೇಯನ ದೇವಸ್ಥಾನ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಸೊ ಅವತ್ತು ಅಲ್ಲಿ ಕೂಡ ಸ್ವಲ್ಪ ರಶ್ಶೇ ಇತ್ತು, ಅಷ್ಟು ರಶ್ ಇರಲಿಲ್ಲ, ಬಟ್ ರಶ್ ಇತ್ತು. ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿ ರಶ್ ಇತ್ತು. ಸೊ ಅಲ್ಲಿ ಹೋದ್ಮೇಲೆ ನೀವು ಮೆಟ್ಲು ಹತ್ತಿ ಬರ್ತಾ ಇದ್ದ ಹಾಗೇನೆ ಆಂಜನೇಯನ ಪಾದಗಳು ಅಲ್ಲಿ ನಿಮಗೆ ಕಾಣುತ್ತೆ. ಸೊ ಅಲ್ಲಿ ಯಂತ್ರಗಳನ್ನು ಕೂಡ ಮಾರ್ತಾಯಿದ್ರು ಆಂಜನೇಯ ಸ್ವಾಮಿದು, ತಾಯ್ತ ಅಂತಲೂ ಹೇಳ್ಬೋದು. ಜೊತೆಗೆ ಕೆಲವರು ದುಡ್ಡು ಹಾಕಿ ನಮಸ್ಕಾರ ಮಾಡ್ತಿದ್ರು. ಹಾಗಾಗಿ ನಾನು ನಮ್ಮ ಯಜಮಾನರು ಕೂಡ ದುಡ್ಡು ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ. ಅದಾದಮೇಲೆ ಹಾಗೆ ಮುಂದಕ್ಕೆ ಬರ್ತಾ ದರ್ಶನಕ್ಕೆ ಸಾಲಿರುತ್ತೆ. ಸೊ ಸ್ವಲ್ಪ ಕ್ಯೂ ಇತ್ತು, ಆಲ್ಮೋಸ್ಟ್ ಕ್ಯೂ ಇತ್ತು. ಏನು ನಮ್ಗೆ ಅಷ್ಟು ರಶ್ ಅನಿಸ್ಲಿಲ್ಲ. ಎಲ್ಲಿವರೆಗೂ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಕ್ಯೂ ಅಲ್ಲಿ ನಿಂತಿದ್ವಿ ಅಂತ ಹೇಳ್ಬೋದು. ಟೆನ್ ಮಿನಿಟ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾವು ಕ್ಯೂ ಅಲ್ಲಿ ಏನೂ ನಿಂತಿರಲಿಲ್ಲ. ಸೊ ಎಲ್ಲರೂ ಹೋಗಿ ಸಾಲಾಗಿ ದರ್ಶನ ಮಾಡ್ಕೊಂಡ್ವಿ. ಸೊ ಅಲ್ಲಿ ಕೂಡ ಒಳಗಡೆ ಹೋದ್ಮೇಲೆ ನಾವು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡೋ ಹಾಗೆ ಇಲ್ಲ, ಹಾಗಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬಂದಾದಮೇಲೆ ಒಂದು ಪುಟಾಣಿ ಮಗು ಬಂದಿತ್ತು ಅಂತ ಹೇಳದ್ನಲ್ವ, ಅಲ್ಲಿ ಬನಾನಾಸ್ ನಾವು ಏನು ತೊಗೊಂಡಿದ್ವಿ ಮಿಕ್ಕಿತ್ತು. ಮಿಕ್ಕಿತ್ತು ಅನ್ನೋದಕ್ಕಿಂತ ಅಲ್ಲಿ ಹಸುಗಳು ತಿನ್ನಲೇ ಇಲ್ಲ. ಯಾಕೆ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಬರೋರೆಲ್ಲ ಬಾಳೆಹಣ್ಣು ತೊಗೊಂಡು ತೊಗೊಂಡು ಹಸು ಕೊಟ್ಬಿಟ್ಟಿದ್ರು. ಹಸುಗೆ ಬೇಜಾರಾಗ್ಬಿಟ್ಟಿತ್ತು ಅನಿಸುತ್ತೆ ಆ ಬಾಳೆಹಣ್ಣು ತಿಂದು ತಿಂದು. ಸೊ ಅದು ತಿನ್ನಲೇ ಇಲ್ಲ, ಯಾರು ಕೊಟ್ಟರು ತಿನ್ನಲಿಲ್ಲ. ಸೊ ಹಾಗಾಗಿ ಅಲ್ಲಿದ್ದಂಥ ಕೋತಿಗಳಿಗೆ ಬಾಳೆಹಣ್ಣು ಕೊಟ್ವಿ. ಸೊ ಅಲ್ಲಿ ಪಾದರಕ್ಷೆಗಳೆಲ್ಲ ಇದೆ. ಆ ವಿಡಿಯೋ ನಂದು ಸೇವ್ ಆಗಿತ್ತು, ಬಟ್ ಅದು ಹೇಗೆ ಡಿಲೀಟ್ ಆಯಿತು ಅಥವಾ ನಾನು ಏನಾದರೂ ಮಿಸ್ಸಾಗಿ ಡಿಲೀಟ್ ಮಾಡೋದನ್ನ ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಆಂಜನೇಯನ ನಿಜವಾದ ಪಾದರಕ್ಷೆಗಳು ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಆ ವಿಡಿಯೋ ಮಿಸ್ ಆಗೋಗಿದೆ, ನಂಗೆ ತುಂಬ ಬೇಜಾರಾಯಿತು. ಅದಾದಮೇಲೆ ನೀವು ನೋಡಿದ್ರಲ್ಲ, ಅದು ಆಂಜನೇಯನ ಬೆಡ್ ಹಾಗೆ ಪಿಲ್ಲೋ ಅಂತಾರೆ. ಮತ್ತು ಅದಕ್ಕಿಂತ ಮುಂದೆ ಒಂದು ನೋಡಿದ್ರಲ್ಲ, ಅದು ಬಂದು ಆಂಜನೇಯನ ವಿಮಾನ ಅಂತ ಹೇಳ್ತಾರೆ. ಸೊ ಅಲ್ಲೇ ಬರೆದ್ಬಿಟ್ಟಿದ್ದಾರೆ. ಸೊ ಅದ್ರ ಹತ್ರ ಕೆಲವಷ್ಟು ಜನ ಕಲ್ಲಿನ ಮೇಲೆ ಕಲ್ಲು ಜೋಡಿಸಿ ಹರಕೆ ಕಟ್ಕೊಳ್ಳುವಂಥದ್ದು ಅಥವಾ ಏನಾದರೂ ಕೋರಿಕೆನ ಬೇಡ್ಕೊಂಡು ಇಟ್ಟು ಹೋಗಿರ್ತಾರೆ. ಸೊ ಅದಾದಮೇಲೆ ಮುಂದೆ ನಾವು ಬಂದಿದ್ದು ಇಲ್ಲೊಂದು ದೇವಸ್ಥಾನ ಇದೆ, ಹೆಣ್ಣು ದೇವರಿದ್ದು. ಇಲ್ಲಿ ಕೂಡ ನಾವು ದೇವಿ ದರ್ಶನ ಮಾಡ್ಕೊಳ್ತೀವಿ. ಅಲ್ಲಿ ಅವರು ತುಪ್ಪವನ್ನು ಇಟ್ಟಿರ್ತಾರೆ. ಸೊ ಅದನ್ನು ಅಲ್ಲಿ ದೀಪ ಹಚ್ಚಿರುವಂಥ ದೀಪಕ್ಕೆ ಹಾಕಿ ನಾವು ಬೇಡ್ಕೊಳ್ಬೋದು ಏನು ಬೇಕಾದರೂ. ಸೊ ಅದಾದಮೇಲೆ ನಾವು ಬಿಚ್ಚಾಲೆಗೆ ಹೋದ್ವಿ. ಆದರೆ ಆ ವಿಡಿಯೋ ಕೂಡ ನನಗೆ ಹೆಂಗೆ ಮಿಸ್ ಆಯ್ತು ಅಂತ ಗೊತ್ತಾಗ್ತಾ ಇಲ್ಲ ಫೋನಲ್ಲಿ. ಪಾಪ ನನಗೆ ಜೀವು ತುಂಬ ಎಲ್ಲ ವಿಡಿಯೋನು ಆಲ್ಮೋಸ್ಟ್ ಕ್ಲಿಯರ್ ಔಟ್ ಆಗಿ ನನಗೆ ಎಲ್ಲ ವಿಡಿಯೋಸ್ ತೆಗೆದುಕೊಟ್ಟಿದ್ದ. ಆದರೆ ಆ ವಿಡಿಯೋ ನಾನು ಹೆಂಗೆ ಡಿಲೀಟ್ ಮಾಡಿದೆ ಅಂತ ಗೊತ್ತಿಲ್ಲ, ಅದು ಮಿಸ್ ಆಯಿತು. ಸೊ ಅದಾದಮೇಲೆ ನಾವು ಮತ್ತೆ ಹೋಗಿ ರೂಮಲ್ಲಿ ರೆಸ್ಟ್ ಮಾಡಿ ಸಂಜೆ ಇನ್ನೊಂದು ಸರಿ ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ಸೊ ಹೋದಾಗ ಸಾಯಂಕಾಲ ನೋಡಿ ಹೀಗಿತ್ತು ದೇವಸ್ಥಾನ, ತುಂಬ ಪ್ರಶಾಂತವಾಗಿತ್ತು, ತುಂಬ ಕಡಿಮೆ ಜನ ಇದ್ದರು. ಅದಾದಮೇಲೆ ಒಂದಷ್ಟು ಬೃಂದಾವನಗಳಿವೆ, ಯಾರೆಲ್ಲ ಅಲ್ಲಿ ಇದ್ದರು ಗುರುಗಳು ಅವರದ್ದೇ ಬೃಂದಾವನಗಳು. ಅದನ್ನೆಲ್ಲ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ ಪ್ರಸಾದ ಪ್ಯಾಕಿಂಗ್ಗೆ. ಸೊ ಪ್ಯಾಕಿಂಗ್ ಮಾಡೋಣ ಅಂತ ಹೊರಟ್ವಿ. ಹೆಂಗಸರನ್ನೆಲ್ಲ ಒಳಗಡೆ ಕಳಿಸಿದ್ರು ಪ್ಯಾಕಿಂಗ್ಗೆ, ಗಂಡಸರನ್ನೆಲ್ಲ ಮತ್ತೆ ಅಲ್ಲಿ ಕಾಣಿಸ್ತಿದೆಯಲ್ಲ ಟ್ರೇ, ಅದರಲ್ಲಿ ತುಂಬಿಸಿರುವಂತಹ ಪ್ರಸಾದವನ್ನು ಕೌಂಟರ್ಗೆ ತಲುಪಿಸೋದಕ್ಕೆ ಗಂಡಸರನ್ನೆಲ್ಲ ಕರ್ಕೊಂಡ್ರು. ನಾವು ಹುಡುಗಿಯರೆಲ್ಲ ಎಲ್ಲಿ ಕೂತ್ಕೊಂಡು ಪ್ರಸಾದ ಪ್ಯಾಕಿಂಗ್ ಮಾಡಿದ್ವಿ. ಪ್ಯಾಕ್ ಮಾಡಿಬಿಟ್ಟು ಹೊರಟ್ವಿ. ಆ ಬುಟ್ಟಿ ಫುಲ್ ಮಾಡೋದೆಲ್ಲ ನಾವೇ. ಸೊ ಪ್ಯಾಕ್ ಮಾಡಿ ಹೊರಗೆ ಬರೋಷ್ಟರಲ್ಲಿ ದೇವಸ್ಥಾನದ ವ್ಯೂ ಹೀಗೆ ಕಾಣಿಸ್ತಿತ್ತು. ಎಲ್ಲದರ ಲೈಟಿಂಗ್ ಆನ್ ಮಾಡಿದರು. ಎಷ್ಟು ಚೆನ್ನಾಗಿ ದೇವಸ್ಥಾನ ಕಾಣಿಸ್ತಿತ್ತು ಅಂತ ಹೇಳಿದ್ರೆ, ಅಲ್ಲಿರುವಂತಹ ವಾಲ್ ಇದೆಯಲ್ಲ, ಅಲ್ಲಿ ಏನೆಲ್ಲ ಮಾಡಿದ್ದಾರೆ, ಪೇಂಟಿಂಗ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಅದು ದೇವರ ವಿಷ್ಣು ದೇವರ ಒಂದೊಂದು ಅವತಾರವೂ ಅದರಲ್ಲಿದೆ. ಸೊ ಹೀಗೆ ನಾವು ನಮ್ಮ ರಾಯರ ದೇವಸ್ಥಾನದ ದರ್ಶನವನ್ನು ಮುಗಿಸಿದ್ವಿ. So thank you so much for watching my video ಅಂತ ಹೇಳ್ತಾ, see you soon in my next vlog. ನನ್ನ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್.